ಏನೋ ಗೋರಕ್ಷಕರ ಗುಂಪೊಂದು ಮತ್ತೊಮ್ಮೆ ಅಮಾನವೀಯವಾಗಿ ವರ್ತಿಸಿದೆ. ಈಗ ಘಟನೆ Jharkhand ನಲ್ಲಿ ಆಗಿರುವಂಥದ್ದು. ಮನೆ ಮುಂದೆ ಸತ್ತು ಬಿದ್ದಿದ್ದಂತಹ ಹಸು ಏನು ಅದನ್ನ ಕಂಡಂತಹ ಉಸ್ಮಾನ್ ಅನ್ನೋರಿಗೆ ಗೋರಕ್ಷಕರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಅವರ ಮನೆ ಮುಂದೆ ಒಂದು ಹಸು ಸತ್ತು ಬಿದ್ದಿತ್ತು, ಅದನ್ನ ಕಂಡಂತಹ ಗೋರಕ್ಷಕರು ಈ ಕೃತ್ಯವನ್ನ ಮಾಡಿರುವಂಥದ್ದು. Jharkhand ನ ಗಿರಿ ಜಿಲ್ಲೆಯ ಬೇರಿಯಾ ಹಟಿಯಾಟಣ್ನಲ್ಲಿ ಈ ಘಟನೆಯಾಗಿದೆ. ಅಮಾನುಷ ಕೃತ್ಯ. ಉಸ್ಮಾನ್ ಅನ್ಸಾರಿ ಮನೆಗೆ ಉದ್ರಿಕ್ತರು ಬರೀ ಹಲ್ಲೆ ದಾಳಿ ಮಾಡಿದ್ದು ಮಾತ್ರ ಅಲ್ಲ, ಅವರ ಮೇಲೆ ಅವರ ಮನೆ ಮೇಲೆ ಬೆಂಕಿಯನ್ನ ಕೂಡ ಹಾಕಿದ್ದಾರೆ. ಘಟನೆ ನಡೆದ ಸ್ಥಳದಲ್ಲಿ ಪರಿಸ್ಥಿತಿ ಸಾಕಷ್ಟು ಉದ್ವಿಗ್ನವಾಗಿತ್ತು. ಪರಿಸ್ಥಿತಿ ನಿಯಂತ್ರಿಸಲು ಬಂದ ಪೊಲೀಸರ ಮೇಲೂ ಕೂಡ ಉದ್ರಿಕ್ತರು ಕಲ್ಲು ತೂರಾಟ ಮಾಡಿದ್ದಾರೆ. ಕಲ್ಲು ತೂರಾಟ ಮಾಡಿದ ಪರಿಣಾಮ ಐವತ್ತು ಮಂದಿ ಪೊಲೀಸರಿಗೆ ಗಾಯಗಳಾಗಿವೆ. ಇನ್ನು ಉಸ್ಮಾನ್ ಅನ್ಸಾರಿ ತೀವ್ರವಾಗಿ ಗಾಯಗೊಂಡಿದ್ದು ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸದ್ಯ ಉಸ್ಮಾನ್ ಚೇತರಿಸಿಕೊಳ್ತಾ ಇದ್ದು ಘಟನೆ ನಡೆದಂತಹ ಪ್ರದೇಶದಲ್ಲಿ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. ಏನೋ ಮನೆ ಮುಂದೆ ಹಸು ಸತ್ತು ಬಿದ್ದಿದ್ದರ ಬಗ್ಗೆ ಪೊಲೀಸರು ಈಗ ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಗೋರಕ್ಷಕರ ಕೃತ್ಯದಿಂದ ಉಸ್ಮಾನ್ ಅನ್ಸಾರಿ ಮನೆ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿ ಹೋಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್. ಚಂದ್ರಮೋಹನ್, ಇಲ್ಲಿ ನಿಜಕ್ಕೂ ಏನಾಗಿದೆ? ಗೋರಕ್ಷಕರು ಹೇಳ್ತಾ ಇರುವಂತದ್ದು ದನ ಅವರ ಮನೆ ಮುಂದೆ ಸತ್ತು ಬಿದ್ದಿತ್ತು, ನಾವು ಹಾಗಾಗಿ ಈ ತರ ಎಲ್ಲ ಕೃತ್ಯಗಳನ್ನ ಮಾಡಿದ್ದೀವಿ ಅಂತ. ಆದ್ರೂ ಕೂಡ ಇದು ಎಷ್ಟರ ಮಟ್ಟಿಗೆ ಸಮರ್ಥನೀಯ? ನಿಜವಾಗ್ಲೂ ಏನ್ ನಡೀತಿದೆ?
ಅಮರ್ ಪ್ರಸಾದ್, ಕೇಂದ್ರದಲ್ಲಿ ಮೋದಿ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಬಳಿಕ ಹಸು ಗೋವುಗಳ ಕಾರಣಕ್ಕಾಗಿಯೇ ಜನಸಾಮಾನ್ಯರನ್ನೇ ಹತ್ಯೆ ಮಾಡಿರ್ತಕ್ಕಂಥ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇವೆ. ಉತ್ತರ ಪ್ರದೇಶದ ಅದರಿಂದಲೂ ಕೂಡ ಮನೆಯಲ್ಲಿ ಗೋಮಾಂಸ ಇಟ್ಕೊಳ್ಳದೇ ಇದ್ರು ಕೂಡ ಗೋಮಾಂಸ ಇಟ್ಕೊಂಡಿದ್ದಾರೆ ಅಂತ ನೆಪವಟ್ಕೊಂಡೇ ಅವರ ಮನೆ ಮೇಲೆ ದಾಳಿ ಮಾಡಿ ಅವರ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿತ್ತು. ಈಗ ಇದೇ ರೀತಿಯಾಗಿ ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಗೋ ರಕ್ಷಣೆಯ ಹೆಸರಿನಲ್ಲೇ ಜನಸಾಮಾನ್ಯರನ್ನೇ ಹತ್ಯೆ ಮಾಡ್ತಕ್ಕಂಥ ಪ್ರಕರಣಗಳು ನಡೆದಿವೆ. ಈಗ Jharkhand ರಾಜ್ಯದ ಗಿರಿದಾ ಜಿಲ್ಲೆನಲ್ಲೂ ಕೂಡ ಓರ್ವ ವ್ಯಕ್ತಿಯನ್ನ ಹತ್ಯೆಯನ್ನ ಮಾಡಲಾಗಿದೆ. ಈ ಹತ್ಯೆಗೂ ಕೂಡ ಕಾರಣ ಅಂತಂದ್ರೆ ಮನೆ ಇವರ ಮನೆ ಉಸ್ಮಾನ್ ಅನ್ಸಾರಿ ಅನ್ನೋ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿದೆ. ಈ ಇವರ ಮನೆ ಮುಂಭಾಗದಲ್ಲಿ ಒಂದು ಹಸು ಸತ್ತಿದ್ದಿತ್ತು. ಆದ್ರೆ ಹಸು ಸಹಜ ಸಾವಿನಿಂದನೇ ಸಹಜ ಸಾವನ್ನಪ್ಪಿರ್ಬೋದು ಅಥವಾ ಬೇರೆ ಯಾವ ಕಾರಣದಿಂದ ಸಾವನ್ನಪ್ಪಿದೆ ಅನ್ನೋದ್ರ ಬಗ್ಗೆ ನಿಖರವಾದಂತ ಮಾಹಿತಿ ಲಭ್ಯವಾಗಿಲ್ಲ. ಆದ್ರೆ ಇವ್ರ ಮನೆ ಮುಂದೆ ಹಸು ಸಾವನ್ನಪ್ಪಿದ್ದಕ್ಕೆ ಉಸ್ಮಾನ್ ಅನ್ಸಾರಿಯೇ ಕಾರಣ ಅಂತೇಳಿ ಆತನನ್ನ ಅಲ್ಲಿನ ಗೋರಕ್ಷಕರು ಹಿಡಿದು ಸಿಕ್ಕಾಪಟ್ಟೆ ಥಳಿಸಿದ್ದಾರೆ. ಈ ಥಳಿಸಿದ್ರಿಂದಾಗಿ ಆತ ಸಾವನ್ನಪ್ಪಿದ್ದಾನೆ. ಬಳಿಕ ಅವರ ಮನೆಗೂ ಕೂಡ ಬೆಂಕಿಯನ್ನ ಹಚ್ಚಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಘರ್ಷಣೆ ಕೂಡ ನಡೆದಿದೆ. ಪೊಲೀಸರು ಕೂಡ ಸ್ಥಳಕ್ಕೆ ಬಂದು ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡುವ ಪ್ರಯತ್ನ ನಡೆಸಿದ್ದಾರೆ. ಆದ್ರೆ ಗೋರಕ್ಷಕರು ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಪೊಲೀಸರು ಕೂಡ ಈ ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. ಬಳಿಕ ಪೊಲೀಸರು ಹೆಚ್ಚಿನ ಸಿಬ್ಬಂದಿಯನ್ನ ಸ್ಥಳಕ್ಕೆ ಕರೆಸಿಕೊಂಡು ಪರಿಸ್ಥಿತಿಯನ್ನ ಈಗ Jharkhand ರಾಜ್ಯದಲ್ಲಿ ನಿಯಂತ್ರಣಕ್ಕೆ ತಂದಿದ್ದಾರೆ. ಅಮರ್ ಪ್ರಸಾದ್.
Thank you Chandramohan.